ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ಸದ್ಗುರು ಸಿದ್ಧಾರೂಢರನ್ನು ಕೌದಿ ಮಠಕ್ಕೆ ಕೊಲ್ಲಲಿಕ್ಕೆ ಕರ್ಕೊಂಡು ಹೋದಂಥ ವಿಷಯವನ್ನು ಕೇಳೀವಿ. ಇವತ್ತು ಮುಂದಿನ ವಿಷಯ ಅಂತಂದ್ರೆ, ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರುವಾಗ ಗರಗ ಗ್ರಾಮದ ಶ್ರೀ ಸದ್ಗುರು ಬ್ರಹ್ಮರ್ಷಿ ಮಡಿವಾಳಜ್ಜನವರ ಭೇಟಿಯಾದಂಥ ಒಂದು ಪ್ರಸಂಗವನ್ನು ಇವತ್ತು ನಾವು ನೀವು ಎಲ್ಲ ಕೇಳೋಣ. ಪ್ರತಿದಿನ ಸಿದ್ಧಾಶ್ರಮದೊಳಗೆ ಶಾಸ್ತ್ರ ಶ್ರವಣ ನಡೀತಿತ್ತು. ಆವಾಗ ಒಂದು ದಿವಸ ಒಬ್ಬ ಭಕ್ತ ಸದ್ಗುರು ಸಿದ್ಧಾರೂಢರನ್ನ ಪ್ರಶ್ನೆ ಮಾಡ್ತಾನೆ. ಏನಂತ ಪ್ರಶ್ನೆ ಮಾಡ್ತಾನೋ ಅಂತಂದ್ರೆ, ಜ್ಞಾನಿಗಳಿಗೆ ವಿಷಯದ ಇಚ್ಛ ಇರ್ತೈತೋ ಇರೋದಿಲ್ಲವೋ ಗುರುಗಳ ಹೇಳ್ರಿ ಅಂತ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರೋ, ತಮ್ಮ ನಿನ್ನ ಅನುಭವಕ್ಕೆ ಬರುವಂಗೆ ಹೇಳ್ತಾನೆ ಕೇಳು. ಸಣ್ಣ ಹುಡುಗರು ಹಂಚಿ ಬಿಲ್ಲಿ ಕಟ್ಟದ ರೊಕ್ಕ ಮಾಡಿ ಅವ ರೊಕ್ಕ ಅಂತ ತಿಳ್ಕೊಂಡ ಅದ್ರಾಗ ಒಬ್ಬಿಬ್ಬರು ಹುಡುಗರು ಅಂಗಡಿ ಅಂತ ಮಾಡ್ಕೊಂಡು ಆಟ ಆಡ್ತಿರ್ತಾರಲ್ಲ, ಆವಾಗ ಆ ಹುಡುಗರು ಏನು ಮಾಡ್ತಾರೋ ಅಂದ್ರೆ, ಆ ಹಂಚಿ ಬಿಲ್ಲಿನ ರೊಕ್ಕ ಅಂತ ತಿಳ್ಕೊಂಡು ಅಲ್ಲಿ ಆ ಅಂಗಡಿ ಹಚ್ಚಿದಂಥ ಹುಡುಗನಂತೆ ಹೋಗಿ ಅವನ್ನ ರೊಕ್ಕ ಅಂತೇಳಿ ಕೊಟ್ಟು ಅವ ಕೊಡ್ತಕ್ಕಂಥ ವಸ್ತುಗಳನ್ನು ತಗೊಂಡು ಬಂದ ಮನೆಗೆ ಬರೋದು, ಅಡುಗೆ ಸಾಮಾನು ಮಾಡೋದು ಅಂತೇಳಿ ತಿಳ್ಕೊಂಡು ಅವರೇನು ಆಟ ಆಡ್ತಾರಲ್ಲ, ಹಂಗೆ ಆಟ ಆಡಿ ಅವ್ರು ಏನು ಮಾಡ್ತಾರೋ, ಸಾಯಂಕಾಲ ಮನೆಗೆ ಹೋಗುವಾಗ ಅವನ್ನ ಏನು ಹಂಚಿ ಬಿಲ್ಲಿ ಕಟ್ಟಿದ್ ರೊಕ್ಕ ಅಂತೇಳಿ ಮಾಡಿರ್ತಾರೋ ಅವನ್ನ ಅಲ್ಲೇ ಬಿಟ್ಟು ಒಗದ ಅವ್ರೇನಕ್ಕಾರು ಬರಿಗೈಲೇ ಮನೆಗೆ ಹೋಗ್ಕಾರ. ಹಂಗೆ ಜ್ಞಾನಿಗಳಾದಂಥವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ವ್ಯವಹಾರನ ಎಲ್ಲ ಮಾಡಿದರೂ ಕೂಡ ಇವೆಲ್ಲ ಮಿಥ್ಯದಾವು, ಸುಳ್ಳದಾವು ಅಂತೇಳಿ ತಿಳ್ಕೊಂಡನ ಇವನ್ನ ಈ ಸುಳ್ಳು ಇದ್ದದ್ದನ್ನು ಸತ್ಯ ಅನ್ನುವಂಗೆ ಮಹಾತ್ಮರು ಆಟ ಮಾಡಿ ತೋರಿಸ್ತಾರೋ ಅಂತೇಳಿ ಬೋಧನಾ ಮಾಡ್ತಾರೆ. ಆವಾಗ ಮತ್ತೊಬ್ಬವ ಸ್ವಾಮಿಗಳನ್ನ ಕೇಳ್ತಾನು, ಅಜ್ಜರ ಗರಗದೊಳಗೆ ಬ್ರಹ್ಮನಿಷ್ಠ ಆದಂಥ ಶ್ರೀ ಮಡಿವಾಳ ಸ್ವಾಮಿಗಳು ಅದಾರಂತ, ಅವರು ಕುರುಡರು ಅದಾರಂತ, ಮತ್ತು ತಮ್ಮ ದರ್ಶನಕ್ಕೆ ಬಂದವ್ರಿಗೆಲ್ಲ ಮನಸ್ಸಿಗೆ ಬಂದಂಗೆ ಬೇಡ್ತಾರಂತ, ಅಂಥ ಸತ್ಪುರುಷರ ದರ್ಶನ ಏನಾರು ನಿಮ್ಗೆ ಆಗಿರ್ಬೋದು, ಆಗಿದ್ರೆ ಅವ್ರಿಗೂ ನಿಮಗೂ ನಡಕ್ಕೆ ಏನು ವಿಷಯ ನಡೀತಿ ಅನ್ನೋದನ್ನು ನಮ್ಮ ಸಲುವಾಗಿ ಅಟ್ ಹೇಳ್ರಿಪ್ಪ ಅಂತೇಳಿ ಸಿದ್ಧಾರೂಢರನ್ನ ಕೇಳ್ತಾನೆ. ಅವಾಗ ಸಿದ್ಧಾರೂಢರು ಅವನ ಮಾತಿಗೆ ಒಪ್ಪೆ ಹೇಳಾಕ ಚಲೋ ಆಕಾರ. ನೋಡ್ರಪ್ಪ, ನಾನು ಗೋಕಾವಿ ನದಿ ದಾಟಿ ದಾರಿಯೊಳಗೆ ಹಳ್ಳಿ ಶಹರಗಳನ್ನು ದಾಟ್ಕೊಂತ ಬೆಳಗಾವಿ ಮ್ಯಾಗಿಂದ ಗರಗ ಗ್ರಾಮದ ಸಮೀಪದಿಂದ ಆ ಗ್ರಾಮದ ಹೊರಗಿರ್ತಕ್ಕಂಥ ಶ್ರೀ ಮಡಿವಾಳ ಸ್ವಾಮಿಗಳ ಮಠಕ್ಕೆ ಬರಾಕತ್ತಿದ್ನಿ. ಅದನ್ನು ಅರಿತಂಥ ಸದ್ಗುರು ಮಡಿವಾಳ ಅಜ್ಜ ಅವ್ರ ಶಿಷ್ಯ ಗಂಟ್ಯಪ್ಪಗ ಹೇಳ್ತಾನೆ. ಏನಂತ ಹೇಳ್ತಾನು ಅಂತಂದ್ರೆ, ಇಲ್ಲೇ ಗಂಟ್ಯ, ನಾನು ಬತ್ಲೆ ಇದ್ದೇನೆ, ಇವತ್ತು ನಮ್ಮ ಮಠಕ್ಕೊಬ್ಬ ಮನುಷ್ಯ ಬರಾಕತ್ತಾನು, ಅದಕ್ಕೆ ಅವನ ಎದುರಿಗೆ ನಾ ಬತ್ಲೆ ಕುಂಡ್ರಾಕ ಬರುವುದಿಲ್ಲ, ನನ್ನ ಕಪನಿ ಕೌಪಿನ ಕೊಡು ಅಂತ ಹೇಳ್ತಾನೆ. ಆವಾಗ ಶಿಷ್ಯ ಗಂಟ್ಯಪ್ಪ ಏನು ಮಾಡ್ತಾನು ಅಂದ್ರೆ ಕಪನಿ ಕೌಪಿನ ತಂದು ಕೊಡ್ತಾನು. ಅವುಗಳನ್ನು ಮೈ ಮೇಲೆ ಹಾಕ್ಕೊಂಡ ಮಡಿವಾಳ ಅಜ್ಜ ಏನು ಮಾಡ್ತಾನು ಅಂದ್ರೆ ಸಿಂಹಾಸನದ ಮೇಲೆ ಕುಂಡಿರ್ತಾನೆ. ಆವಾಗ ಅಲ್ಲಿದ್ದಂಥ ಜನ ಕೇಳ್ತಾರೋ, ಯಜ್ಜ ಇಷ್ಟು ದಿವಸ ನೀನು ಬತ್ಲೆನೇ ಇದ್ದೆ ನಮ್ಮ ಎದುರಿಗೆ, ನಾವೇ ನಿನಗೆ ಮನುಷ್ಯರಂಗೆ ಕಾಣ್ತೇವೋ ಇಲ್ಲೋ ಅಂತ ಕೇಳಿದ್ರಂತ. ಆವಾಗ ಅವಂದಂತ, ನೀವು ಶೌಚಕ್ಕೆ ಕುಂತಾಗ ಅಂದ್ರೆ ಬಯಲು ಕಡೆ ಕುಂತಾಗ ಪಶುಗಳಾಗ ಬಂದ್ರೆ ದನಕರಗಳು ಬಂದ್ರೆ ನಿಮಗೆ ನಾಚಿಕೆ ಅನ್ಸೋದಿಲ್ಲ, ಹಂಗೆ ಕುಂಡಿರ್ತೀರಿ. ಆದ್ರೆ ಅದ ಮಾರ್ಗದೊಳಗೆ ಒಬ್ಬ ಮನುಷ್ಯ ಬಂದಂದ್ರೆ ನಿಮ್ಗೆ ಲಜ್ಜೆ ಅನಿಸ್ತತಿ, ನಾಚಿಕೆ ಅನಿಸ್ತತಿ, ಅವಾಗ ಎದ್ದು ನಿಂದಿರ್ತೀರಿ. ಹಂಗೆ ನೀವು ಹೆಂಗದಿರಪ್ಪ ಅಂತಂದ್ರೆ ಜ್ಞಾನ ಇಲ್ದಂಥ ಮೂಕ ಪ್ರಾಣಿ ಇದ್ದಂಗೆ ಅದಿರಪ್ಪ. ಇವತ್ತು ನಮ್ಮ ಮಠಕ್ಕೆ ನನ್ನ ನನ್ನ ಸರಿಸಮ ಆಗಿರ್ತಕ್ಕಂಥ ಒಬ್ಬ ಮನುಷ್ಯ ಮಹಾತ್ಮ ಈ ಜಗತ್ತಿನಾಗ ಒಬ್ಬದಾನು, ಇವತ್ತು ಅವ್ನು ನಮ್ಮ ಮಠಕ್ಕೆ ಬರಾಕತ್ತಾನಪ್ಪ, ಅದಕ್ಕೆ ಅವನ ಎದುರಿಗೆ ನನಗೆ ನಾಚಿಕೆ ಆಕತಿ ಬತ್ಲೆ ಕುಂಡ್ರಾಕ, ಅದಕ್ಕಂತೇಳಿ ನಾನು ಇವತ್ತು ಮೈ ಮ್ಯಾಗ ಅರ್ಬಿ ಹಾಕ್ಕೊಂಡೇನು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಏನಾಗಿರ್ತೈತಿ ಅಂದ್ರೆ ಆ ಮಠದ ಬಾಗಲ್ಕನ ಈ ಸಿದ್ಧಾರೂಢರು ಹೋಗಿ ನಿಂತಿರ್ತಾರೋ. ಅವಾಗ ಗಂಟ್ಯಪ್ಪ ಅನ್ನುವಂಥವ ಹೊರಗೆ ಬಂದು ನೋಡಿ ಮಡಿವಾಳ ಅಜ್ಜಗ, ಯಪ್ಪ ಯಾರೋ ಹೊರಗೆ ಮಹಾತ್ಮರು ಬಂದಾರೋ ಅಂತ ಹೇಳ್ತಾನೆ. ಅವಾಗ ಹೇಳಿದ ಕೂಡಲೇ ಮಡಿವಾಳಜ್ಜ ಅಂತಾನು, ಎಲೆ ಗಂಟೆ ಅವ್ನ ಲಗುನ ಒಳಗೆ ಕರಿಯೋ, ಅವ್ನು ಹೆಂಗದ ನೋಡ್ತೀನಿ ಅಂತಾರೆ. ಅವಾಗ ಗಂಟ್ಯಪ್ಪ ಅವ್ರನ್ನ ಸಿದ್ಧಾರೂಢರನ್ನ ಒಳಗೆ ಹೋಗಿ ಕರ್ಕೊಂಡು ಹೋಗ್ತಾನ. ಒಳಗೆ ಹೋಗಿ ಸಿದ್ಧಾರೂಢರು ಏನು ಮಾಡ್ತಾರೋ, ಮಡಿವಾಳಜ್ಜಿಗೆ ನಮಸ್ಕಾರ ಮಾಡಿ ನಿಂತ್ಕೋತಾರೆ. ನಿಂತ್ಕೊಂಡಾಗ ಮಡಿವಾಳಜ್ಜ ಕೇಳ್ತಾನು, ಸಾಧು ನಿನ್ನ ಹೆಸರು ಏನಪ್ಪ ಅಂತ ಕೇಳ್ತಾನೆ. ಆವಾಗ ನನಗೆ ಆರೂಢ ಅಂತಾರು ಅಂತೇಳಿ ಸಿದ್ಧರು ಹೇಳ್ತಾರೆ. ಆವಾಗ ಮಡಿವಾಳಜ್ಜ ಅಂತಾನು, ಒಮ್ಮೆಲೆ ಏನು ನೀ ಹೆಸರು ಆರೂಢ ಅಂತಿ, ಏಕ ಕಾಲಕ್ಕೆ ಒಮ್ಮೆ ನಮ್ಗೆ ಆ ಮಾಡದೊಳಗಿಂದ ಮೂಡಿ ಬಂದಿಯೇನ, ನೀ ತಾಯಿ ಗರ್ಭದಿಂದ ಹುಟ್ಟಿಯೋ ಇಲ್ವೋ, ನಿನ್ನ ತಂದೆ ತಾಯಿ ಇಟ್ಟ ಹೆಸರೇನು ಹೇಳಂತಾರೆ. ಆವಾಗ ಸಿದ್ಧಾರೂಢರು ಅಂತಾರು, ನಾ ನಿಜವಾಗಿ ಸತ್ಯವಾಗಿ ಮಾಯಾ ಆವರಣ ಮಾಡಿಕೊಂಡ ಬ್ರಹ್ಮದೊಳಗಿಂದ ಬಂದೇನಿ ಅಂತೇಳಿ ಹೇಳ್ತಾರೆ. ಆವಾಗ ಮಡಿವಾಳಜ್ಜ ನಕ್ಕಾರ ಸಿದ್ಧಾರೂಢನ ತಮ್ಮ ಸಮೀಪ ಕುಂಡ್ರಿಸ್ಕೊಂಡ ಏನು ಮಾಡ್ತಾರೋ ಅಂತಂದ್ರೆ ಅವರಿಗೆ ಕಣ್ಣು ಕಾಣ್ತಿರೋದಿಲ್ಲ. ಮೊದಲ ಸಿದ್ಧಾರೂಢರ ತಲೆ ಮ್ಯಾಗ ಕೈ ಆಡಿಸ್ತಾರೋ, ಆಮ್ಯಾಗ ಅವರ ಶರೀರದ ಮ್ಯಾಗ ಕೈ ಆಡಿಸಿ ಆ ಸಿದ್ಧಾರೂಢರ ಶರೀರ ಕೃಷಿ ಆಗಿದ್ದನ್ನು ಬಡವಾಗಿದ್ದನ್ನು ಕಂಡುಕೊಂಡ ಚಿಂತೆ ಮಾಡ್ತಾ ಏನಂತಾರೋ ಅಂತಂದ್ರೆ, ಸತ್ಯವಾಗಿ ಇವ ದೇಹವನ್ನು ದಂಡಿಸ್ಯಾನು, ಮನಸ್ಸು ನಿಗ್ರಹಿಸ್ಯಾನು, ಇವು ಇವುಗಳು ಇಲ್ಲಂಥ ಜ್ಞಾನ ಶುಷ್ಕ ಜ್ಞಾನ ಆಕತಿ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರ ಜ್ಞಾನ ದೃಢತೆ ಹೆಂಗೈತೆ ಅನ್ನೋದನ್ನು ಪರೀಕ್ಷಿಸೋ ಸಲುವಾಗಿ ಮಡಿವಾಳಜ್ಜ ಕೇಳ್ತಾನು, ನಾನು ಸಂಚಾರ ಮಾಡೋ ಕಾಲಕ್ಕೆ ಒಂದು ನಗರ ಕಂಡೆ. ಆ ನಗರದ ಎಲ್ಲ ಕಡೆಗೂ ಹಾರಾಡೋ ಬರೀ ಮಂಗಗಳನ್ನ ಇದ್ದುವು. ಆ ನಗರ ನೀ ಏನಾರು ನೋಡಿ ಏನಪ್ಪ ಅಂತೇಳಿ ಮಡಿವಾಳಜ್ಜ ಕೇಳ್ತಾನೆ. ಅವಾಗ ಅದಕ್ಕೆ ಸಿದ್ಧಾರೂಢರು ಉತ್ತರ ಕೊಡ್ತಾರು, ಈ ದೇಹ ಅಂತಕ್ಕಂಥನ ಒಂದು ನಗರ, ಇದರಲ್ಲಿ ಇರ್ತಕ್ಕಂಥ ಚಪಲ ಚಿತ್ತ ವೃತ್ತಿಗಳೇ ಮಂಗಗಳು. ಅಂದ್ರೆ ನಮ್ಮ ಮನಸ್ಸಿನೊಳಗೆ ಹುಟ್ಟತಕ್ಕಂಥ ಚಪಲಗಳೇನದಾವಲ್ಲ ಅವ ಮಂಗಗಳು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಆವಾಗ ಮಡಿವಾಳಜ್ಜ ಸಂತುಷ್ಟ ಆಗಿ ಸಿದ್ಧಾರೂಢ ಯೋಗ ಪರೀಕ್ಷೆ ಮಾಡೋದು ಸಲುವಾಗಿ ಮತ್ತೆ ಪ್ರಶ್ನೆ ಮಾಡ್ತಾರೆ. ಏನಂತಂದ್ರೆ, ನಾ ಸಂಚಾರ ಮಾಡುವಾಗ ಒಬ್ಬ ಶ್ರೀಮಂತರ ಮನೆ ನೋಡಿದ್ನಿ, ಅದರಾಗ ಮೂರು ಅದ್ಭುತವಾದ ನದಿಗಳು ಹರಿದು ಬಂದ ಆ ಮನೆ ಪಾಕಶಾಲೆ ಅಂದ್ರೆ ಅಡುಗೆ ಮನೆಯೊಳಗೆ ಕೂಡಿದ್ದು, ಅವುಗಳ ನೀರಿನಿಂದ ಅಲ್ಲೇ ಅಡುಗೆ ಕೆಲಸ ನಡೆದಿತ್ತು. ನಾನು ಚತುರ್ಥದಿಂದ ಆ ಮೂರು ದಡಿ ದಾಟಿ ನದಿ ದಾಟಿ ಆ ಅಡುಗೆ ಮನೆಯೊಳಗೆ ಪಾಕವನ್ನು ಸವಿದ ಹೊರಗೆ ಬರಬೇಕಾದ್ರೆ ಮೂರು ಹರದಾರಿ ಉದ್ದ ರಸ್ತೆ ಇತ್ತು. ಅಂಥ ಮಂದಿರ ನಿನಗೇನಾದರೂ ಲಭಿಸಿತ್ತೇನಪ್ಪ, ಸಿಕ್ಕಿತ್ತೇನಪ್ಪ ಅಂತೇಳಿ ಮಡಿವಾಳಜ್ಜ ಸಿದ್ಧಾರೂಢರನ್ನ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಹೇಳ್ತಾರೋ, ಈ ದೇಹ ಅಂತಕ್ಕಂಥದ್ದ ಒಂದು ಮಣಿ, ಈ ಎರಡು ಹುಬ್ಬಿನ ಮಧ್ಯೆ ಇರ್ತಕ್ಕಂಥ ತ್ರಿಕುಟಿ ಏನೈತಲ್ಲ ಅದ ಪಾಕಶಾಲೆ. ಇದಕ್ಕೆ ಮುಖ್ಯವಾಗಿ ಮೂರು ನದಿ ಯಾವುವು ಅಂತಂದ್ರೆ ಇಡಾ ಪಿಂಗಳ ಸುಷುಮ್ನ ಅಂತಕ್ಕಂಥ ನಾಡಿಗಳನ್ನ ಮೂರು ನದಿಗಳು. ಅವುಗಳಿಂದ ನಡೀತಕ್ಕಂಥ ಪೂರಕ, ಕುಂಭ ಕುಂಭಕ, ರೇಚಕ ಅಂತಕ್ಕಂಥ ಪ್ರಾಣಾಯಾಮವನ್ನು ಮಾಡುವುದನ್ನು ಅಲ್ಲಿ ಪಾಕಕಾರ್ಯ ಅಂದ್ರೆ ಅಡುಗೆ ಮಾಡಿದಂಗೆ. ಈ ಪಾಕ ಕಾರ್ಯವನ್ನು ಪಾಕವನ್ನು ಸವಿದದ್ದೇ ನಿರ್ವಿಕಲ್ಪ ಸಮಾಧಿ ಆನಂದ ಅಂತ ಹೇಳ್ತಾರೆ. ಅಂದ್ರೆ ಜ್ಞಾನಿಗಳು ಏನು ಮಾಡ್ತಾರೋ, ತಮ್ಮ ಪ್ರಾಣವಾಯುವನ್ನು ಪೂರಕ, ಕುಂಭಕ, ರೇಚಕ. ಪೂರಕ ಅಂದ್ರೆ ಮೊದಲ ಉಸಿರನ್ನು ಒಳಗೆ ಎಳ್ಕೊಳ್ಳೋದು, ಕುಂಭಕ ಅಂದ್ರೆ ಅದನ್ನು ಹಿಡಿದ ಅಲ್ಲೇ ನಿಲ್ಲಿಸೋದು, ನಂತರ ರೇಚಕ ಅಂದ್ರೆ ಅದನ್ನು ಏಕಕಾಲಕ್ಕೆ ಹೊರಗೆ ಬಿಡೋದು. ಈ ರೀತಿ ಪ್ರಾಣಾಯಾಮ ಮಾಡೋದನ್ನು ಪಾಕಕಾರ್ಯ ಅಂತೇಳಿ ತಿಳ್ಕೊಂಡು ಹೇಳಿದಾಗ, ಹಿಂಗೆ ಪ್ರಾಣಾಯಾಮ ಮಾಡುವಾಗ ಸಮಾಧಿ ಏನು ಹತ್ತತ್ತಲ್ಲ, ನಿರ್ವಿಕಲ್ಪ ಸಮಾಧಿ ಸ್ಥಿತಿ ಏನು ಬರ್ತೈತಲ್ಲ, ಆ ಸ್ಥಿತಿಯೊಳಗೆ ನಾವೇ ಸವಿದಂಥ ಸವಿನ ಅಲ್ಲಿ ಮಾಡುವಂಥ ಅಡಿಗೆ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಮುಂದುವರೆದು ಹೇಳ್ತಾರೆ. ಜಾಗ್ರದೊಳಗೆ ಮೂರು ಅವಸ್ಥೆಗಳು, ಮೂರು ಉದ್ದ ಹಳದಾರಿ ರಸ್ತೆ ಇತ್ತು ಅಂತೇಳಿ ತಿಳ್ಕೊಂಡ ಈ ಪ್ರಕಾರ ಮಡಿವಾಳ ಸ್ವಾಮಿಗಳಿಗೆ ಏನು ಮಾಡ್ತಾರೋ ಸಿದ್ಧಾರೂಢರು ಉತ್ತರ ಕೊಡ್ತಾರೆ. ಇಂಥ ಘನವಾದ ಅನುಭವ ನಿನಗೆ ಐತಪ್ಪ ಅಂದಾಗ ಯೋಗಿ ಜನ ಒಂದೇ ಅಂತಕ್ಕಂಥ ನಿನ್ನ ನಿನಗೆ ನಾಮ ಯೋಗ್ಯ ಐತಿ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಹೇಳ್ತಾರೆ. ಮುಂದೆ ಹಿಂಗೆ ಮಡಿವಾಳ ಅಜ್ಜ ಸಿದ್ಧಾರೂಢರನ್ನ ಅನೇಕ ಪ್ರಶ್ನೆಗಳನ್ನು ಕೇಳಿ ಅವರಿಂದ ಉತ್ತರಗಳನ್ನು ಪಡ್ಕೊಂಡ ಆವಾಗ ಅಲ್ಲಿದ್ದಂಥ ಭಕ್ತರಿಗೆ ಹೇಳ್ತಾರು, ನೋಡ್ರಪ್ಪ ಇವನ ಇವನ ಒಂದು ಸ್ಥಿತಿ ನೋಡ್ರಿ, ಏನಂತಂದ್ರೆ ನಾನು ಯೋಗ ಪರವಾಗಿ ಪ್ರಶ್ನೆ ಮಾಡಿದ್ರೆ ಸಿದ್ಧರು ಜ್ಞಾನ ಪರವಾಗಿ ಚೆನ್ನಾಗಿ ಉತ್ತರ ಕೊಟ್ಟರು ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ನೋಡಪ್ಪ ಸಿದ್ಧ, ನಿನಗೆ ಗಜದಂಡ ಗುರುಗಳು ಅವ್ರ ಹಂತಕ್ಕೆ ಇಟ್ಕೊಂಡು ಉಪದೇಶ ಮಾಡಿ ನಿನಗೆ ಸಿದ್ಧಾರೂಢ ಅಂತಕ್ಕಂಥ ಹೆಸರಿಟ್ಟಿದ್ದು ಭಾಳ ಯೋಗ್ಯದಪ್ಪ ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾರೋ ಸಿದ್ಧಾರೂಢರನ್ನ ಒಂದು ತಿಂಗಳ ತಮ್ಮಲ್ಲೇ ತಮ್ಮ ಮಠದೊಳಗೆ ಇರಿಸ್ಕೊಂಡ ಅವರನ್ನು ಜ್ಞಾನವನ್ನು ಪರೀಕ್ಷೆ ಮಾಡ್ತಾ ಅವರಿಗೆ ತಮ್ಮಲ್ಲಿದ್ದ ಜ್ಞಾನವನ್ನು ಹೇಳ್ತಾ ಉಭಯತರು ಏನು ಮಾಡ್ತಾರೋ ಒಂದು ತಿಂಗಳ ಅಲ್ಲೇ ಮಠದಲ್ಲಿ ಇರಿಸ್ಕೊಂಡ ಮುಂದೆ ಮಠದಿಂದ ಬೀಳ್ಕೊಡ್ತಾರೆ. ಬೀಳ್ಕೊಟ್ಟ ಮ್ಯಾಲ ಸಿದ್ಧಾರೂಢರು ಏನು ಮಾಡ್ತಾರೋ ಊರನ್ನು ತಿರುಗ್ತಾ ತಿರುಗ್ತಾ ಹುಬ್ಬಳ್ಳಿಗೆ ಬಂದ ಹುಬ್ಬಳ್ಳಿಯೊಳಗೆ ನೆಲೆಸ್ತಾರೋ ಅಂಥೇಳಿ ಅಂದಾಗ ಅಲ್ಲಿದ್ದಂಥ ಈ ಮಡಿವಾಳಜ್ಜನ ಕತೆ ಕೇಳಿದಂಥ ಯಾರ ಭಕ್ತಂತಾನು, ಗುರುನಾಥ ನಮ್ಮನ್ನು ಕೂಡ ಗರಗ್ರಾಮ ಕರ್ಕೊಂಡೋಗಿ ಆ ಸ್ವಾಮಿಗಳ ದರ್ಶನ ಮಾಡಿಸ್ರಿ ಅಂತೇಳಿ ವಿನಂತಿ ಮಾಡ್ಕೋತಾರೆ. ಆವಾಗ ಒಂದು ದಿನ ಸಮಯ ನೋಡ್ಕೊಂಡು ಸಿದ್ಧಾರೂಢರು ತಮ್ಮ ಎಲ್ಲ ಭಕ್ತ ಮಂಡಳಿ ಕರ್ಕೊಂಡ ಮಡಿವಾಳ ಸ್ವಾಮಿಗಳ ದರ್ಶನಕ್ಕೆ ಬರ್ತಾರೆ.
ಆವಾಗ ಮಡಿವಾಳ ಅಜ್ಜ ಆ ಸಿದ್ಧಾರೂಢ ಭಕ್ತರಿಗೆ ಹೇಳ್ತಾರು, ನೋಡ್ರಿಪ್ಪ, ನಿಮ್ಮ ಸಿದ್ಧ ಪರಮಾತ್ಮನ ಅವತಾರದಾನು, ನೀವೆಲ್ಲರೂ ಅವನ ಸೇವಾ ಮನ ಮನಮುಟ್ಟಿ ಮಾಡ್ರಿ, ಅಂದ್ರೆ ನಿಮ್ಗೆ ಮುಕ್ತಿ ಸಿಗ್ತತಿ ಅಂತೇಳಿ ಅವನ ಭಕ್ತರಿಗೆ ಹೇಳ್ತಾರೆ. ಇತ್ತಾಗಿ ಸಿದ್ಧಾರೂಢರಿಗೆ ಏನು ಹೇಳ್ತಾರೋ ಅಂತಂದ್ರೆ, ಸಿದ್ಧ ಇನ್ನು ನೀ ಸಂಚಾರ ಸಾಕು ಮಾಡಪ್ಪ, ಹುಬ್ಬಳ್ಳಿ ಒಳಗನ ವಾಸ ಮಾಡು, ಆದ್ರೆ ಆ ಹುಬ್ಬಳ್ಳಿ ಜನ ತಾವು ತಿರಿದು ಉಂಡ್ರು ನಾವ ದೊರೆಗಳದೇ ಅನ್ನುವಂಥದ್ದನ್ನು ಮಾತ್ರ ಬಿಡೋದಿಲ್ಲ. ಆದ ಕಾರಣ ನೀನು ಜಾಗೃತಿಯಿಂದಿರು, ಸರ್ವರಲ್ಲಿಯೂ ಸಮಭಾವದಿಂದ ಇರು ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಇನ್ನೊಂದು ಮಾತು ಏನು ಹೇಳ್ತಾರೋ ಅಂತಂದ್ರೆ, ನಿನ್ನ ಕೈ ತೊಡೆ ಬಾಯಿ ಇವು ಮೂರು ನಿನ್ನ ಸ್ವಾಧೀನದೊಳಗೆ ಇಟ್ಕೋ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಚಿತ್ರಪಟದೊಳಗಿದ್ದಂಥ ಹೆಣ್ಣು ಗೊಂಬೆ ಸಹಿತ ಕಣ್ಣೆತ್ತಿ ನೋಡಬೇಡ, ಯಾಕಂತಂದ್ರೆ ಹುಬ್ಬಳ್ಳಿ ಜನ ನಿನ್ನ ಮೊದಲ ಮ್ಯಾಲಕ್ಕೇರಿಸಿ ಆಮ್ಯಾಗ ಕೆಳಗೆ ಹಾಕಿ ತುಳಿತಾರಪ್ಪ, ಬಲು ಎಚ್ಚರ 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 ಅಂತೇಳಿ ಆ ಸಿದ್ಧಾರೂಢರಿಗೆ ಮಡಿವಾಳಜ್ಜ ಎಚ್ಚರಿಕೆ ಕೊಡ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರು, ಯಜ್ಜ ಅಂತ ಯಾವ ಭಯನೂ ಈಗ ನನಗಿಲ್ಲ, ಆ ನಿಮ್ಮ ಕೃಪೆಯಿಂದ ನಿಮ್ಮ ಆಶೀರ್ವಾದದಿಂದ ಎಲ್ಲ ವಿಷಯಾದಿಗಳನ್ನು ನಾ ಧಿಕ್ಕರಿಸಿಬಿಟ್ಟೇನಿ ಅಂತೇಳಿ ಅವರಿಗೆ ಉತ್ತರ ಕೊಡ್ತಾರೆ. ಮತ್ತು ಮಡಿವಾಳ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿದಾಗ ಮಡಿವಾಳ ಜಂತನು, ಸಿದ್ಧ ಭಕ್ತರು ನೀನು ಕೊಟ್ಟಂಥ ಕಾಣಿಕೆ ಯಾರಿಗೆ ಕೊಡಬೇಡಪ್ಪ, ನನಗೆ ತಂದು ಕೊಡು ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಕೇಳ್ತಾರು, ಸ್ವಾಮಿಗಳ ನೀವು ವಿರಕ್ತರಂತ ತಿಳ್ಕೊಂಡಿದ್ದು ನಾನು, ಸತ್ಯವಾಗಿ ನೀವು ಹಣವನ್ನು ಸ್ವೀಕಾರ ಮಾಡಿದ್ರೆ ಮೊದಲು ನನಗಷ್ಟ ಹಣ ಕೊಡ್ರಿ, ಅದರಿಂದ ದೊಡ್ಡ ವ್ಯಾಪಾರ ಮಾಡಿ ಬಂದಂಥ ಲಾಭ ಎಲ್ಲ ತಂದು ನಿಮಗೆ ಕೊಡ್ತೇನೆ ಅಂತೇಳಿ ಅಂತಾರೆ. ಅಂದ್ರೆ ಇದರ ಅರ್ಥ ಇಷ್ಟ, ಬ್ರಹ್ಮಜ್ಞಾನ ಅಂತಕ್ಕಂಥದ್ದನ್ನು ಅನಧಿಕಾರಿಗಳಿಗೆ ಬೋಧಿಸಬಾರ್ದು, ಅದು ಬ್ರಹ್ಮಜ್ಞಾನಿಗಳಲ್ಲೇ ರಕ್ಷಣೆಯಾಗಿ ಇರ್ತಕ್ಕದ್ದಂತಕ್ಕಂಥ ಭಾವವನ್ನು ಇಲ್ಲಿ ನಾವು ನೀವು ಎಲ್ಲ ತಿಳ್ಕೊಬೇಕಾಗ್ತೈತಿ. ಮುಂದೆ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ ಮಡಿವಾಳಜ್ಜಗ ನಮಸ್ಕಾರ ಮಾಡಿ ತಮ್ಮ ಭಕ್ತ ಮಂಡಳಿಯನ್ನು ಕರ್ಕೊಂಡು ಹೊರಡಲಿಕ್ಕೆ ತಯಾರಾಕಾರ. ಆವಾಗ ಮಡಿವಾಳಜ್ಜ ಅಂತಾನು, ಸಿದ್ಧ ನೀ ನನ್ನ ಎಂದೂ ಮರಿಬೇಡಪ್ಪ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರನ್ನ ಗಟ್ಟಿಯಾಗಿ ಅಪ್ಕೊಂಡ ಆಲಿಂಗನ ಮಾಡ್ತಾರೆ. ಮತ್ತು ಆ ಸಿದ್ಧಾರೂಢರನ್ನ ಕಳ್ಸಾಕ ಬಹಳ ದೂರದವರೆಗೆ ನಡ್ಕೊತ ಆ ಮಡಿವಾಳಜ್ಜ ಬರ್ತಾನೆ. ಆವಾಗ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ಅಂಧ ವೃದ್ಧರಾದ ಮಡಿವಾಳಜ್ಜನ ಅಂದ್ರೆ ಕುರುಡರಾಗಿದ್ದರು ಮತ್ತು ವಯಸ್ಸಾಗಿದ್ದು ಅವ್ರಿಗೆ, ಹೀಗಾಗಿ ಅವ್ರನ್ನ ಇನ್ನು ಹೆಚ್ಚು ದೂರಕ್ಕೆ ನಮ್ಮ ಜೊತೆ ಬರೋದು ಬೇಡ ಅಂತ ತಿಳ್ಕೊಂಡು ಅಲ್ಲೇ ಸಿದ್ಧಾರೂಢರು ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ, ನೀವು ಇನ್ನು ಮಠಕ್ಕೆ ಹೋಗಿರಪ್ಪ, ನಾವು ಪ್ರಯಾಣ ಬೆಳೆಸ್ತೇವೆ ಮುಂದೆ ಅಂತ ತಿಳ್ಕೊಂಡು ಹೇಳಿದಾಗ ಅಲ್ಲಿದ್ದಂಥ ಶಿಷ್ಯರು ಆ ಮಡಿವಾಳಜ್ಜನ ಮಠಕ್ಕೆ ಕರ್ಕೊಂಡು ಬರ್ತಾರೆ. ಆವಾಗ ಮ ಮಡಿವಾಳಜ್ಜನ ಪರಿಸ್ಥಿತಿ ಹೆಂಗಾಕತಿ ಅಂತಂದ್ರೆ, ರಾಮಚಂದ್ರ ವನವಾಸಕ್ಕೆ ಹೋದಾಗ ದಶರಥ ರಾಜನ ಪರಿಸ್ಥಿತಿ ಹೆಂಗಾಗಿತ್ತು, ಅಂಥ ಒಂದು ಪರಿಸ್ಥಿತಿ ಅವತ್ತ ಮಡಿವಾಳಜ್ಜಗೂ ಬರ್ತೈತಿ. ಮುಂದೆ ಸಿದ್ಧಾರೂಢರು ದಾರಿ ದಾರಿ ನಡ್ಕೊತ ಆ ದಾರಿ ಒಳಗೆ ಮಡಿವಾಳಪ್ಪನವರ ಶುಭಕರ ವೃತ್ತಾಂತವನ್ನು ಹೇಳ್ಕೊಂತ ದಾರಿ ದಣು ಆಗದಂಗೆ ಎಲ್ಲರೂ ಬಂದು ಏನು ಮಾಡ್ತಾರೋ ಸಿದ್ಧಾಶ್ರಮಕ್ಕೆ ಹೊಂದ್ಕೋತಾರೆ. ಹಿಂಗೆ ಸತ್ಪುರುಷರ ದರ್ಶನ ಮಾಡ್ಕೊಳ್ಳೋದು, ಶಾಸ್ತ್ರ ಶ್ರವಣ ಮಾಡೋದು ಮಠದೊಳಗೆ ನಡೆದಿತ್ತು. ನಡೆದಂಥ ಟೈಮ್ದೊಳಗೆ ಒಂದು ದಿವಸ ಏನಾಕತಿ ಅಂದ್ರೆ, ಒಬ್ಬ ಭಕ್ತ ಸಿದ್ಧಾರೂಢರನ್ನ ತನ್ನ ಮನೆಗೆ ಬಿನ್ನಾಯಕ್ಕೆ ಕರ್ಕೊಂಡು ಹೋಗಿರ್ತಾನೆ, ಅಂದ್ರೆ ಊಟಕ್ಕೆ ಕರ್ಕೊಂಡು ಹೋಗಿರ್ತಾನೆ. ಅಂಥ ಟೈಮ್ದೊಳಗೆ ಕಲಘಟಗಿ ಮಾರ್ಗದಿಂದ ನಾಗಲಿಂಗಪ್ಪ ಅಂತಕ್ಕಂಥ ಒಬ್ಬ ಮಹಾತ್ಮ ತನ್ನ ಚಟ್ಟಿನ ಪಲ್ಲಕ್ಕಿಯೊಳಗೆ ಕುಳಿತ ಬರ್ತಿರ್ತಾನೆ. ಆವಾಗ ದಾರಿಯೊಳಗೆ ಸಿದ್ಧಾರೂಢರು ನೋಡಿದವನ ಆವಾಗ ಅಲ್ಲಿ ತನ್ನ ಪಲ್ಲಕ್ಕಿ ಹೊತ್ತಂಥವ್ರಿಗೆ ಹೇಳ್ತಾನೋ, ನೋಡ್ರಿಪ್ಪ, ಪರಮಾತ್ಮ ಈ ಭೂಮಿ ಒಂದು ಚಮತ್ಕಾರವನ್ನು ನೋಡಾಕ ತಾನ ಸ್ವತಃ ಸಿದ್ಧಾರೂಢ ನಾಮದಿಂದ ಬಂದಾನು ಅಂತೇಳಿ ತಿಳ್ಕೊಂಡ ಏನು ಮಾಡ್ತಾನೋ ಅಂದವನ ಪಲ್ಲಕ್ಕಿ ಇಳ್ದವನ ಬರಕ್ನ ಎಲ್ಲಿ ಬರ್ತಾನೋ ಸಿದ್ಧಾರೂಢರಂತೆ ಬರ್ತಾನೆ. ಸಿದ್ಧಾರೂಢರಂತೆ ಬಂದವನ ಬಡ ಬಡ ಅವರ ಹೆಗಲ ಮ್ಯಾಗಿದ್ದಂಥ ಶಲ್ಯನ ತಗೊಂಡವನ ಹರಿದ ಐದು ತುಂಡು ಮಾಡ್ತಾನ ಅವನು. ಹರಿದ ಐದು ತುಂಡು ಮಾಡಿ ಒಂದನ್ನು ಗಿಡಕ್ಕೆ ತೂಗ್ಬಿಡ್ತಾನು, ಒಂದನ್ನು ನೀರಾಗ ಒಗಿತಾನು, ಒಂದನ್ನು ಹಾರಿ ಬಿಡ್ತಾನು, ಒಂದನ್ನು ಕಡ್ಡಿ ಕೊರದ ಸುಟ್ಟು ಬಿಡ್ತಾನು, ಇನ್ನೊಂದು ತುಂಡನ್ನು ಭೂಮಿಯಾಗ ಹುಗಿತಾನು. ಹಿಂಗೆ ಮಾಡ್ತಾನೆ. ಅವಾಗ ಇದರ ಅರ್ಥ ಏನಪ್ಪ ಅಂತಂದ್ರೆ, ಕಡ್ಡಿ ಕೀರಿ ಸುಟ್ಟದ್ದು ಅಂದ್ರೆ ಇದು ಪಂಚಮಹಾಭೂತಗಳಿಂದ ಆದಂಥ ಶರೀರ ಐತ್ರಿಪ್ಪ. ಇದು ಆಯಾ ಶರೀರಕ್ಕೆ ಆಯಾ ಅಂಶಗಳನ್ನ ಹಂಚಿಕೊಟ್ಟಾಗ ಈ ಶರೀರ ಇಲ್ಲಕ್ಕತಿ ಅನ್ನೋದನ್ನು ತೇರಿ ತೋರಿಸಿಕೊಡೋ ಸಲುವಾಗಿ ಆ ಐದು ತುಂಡುಗಳನ್ನು ಮಾಡಿ ಆಯಾ ಪಂಚಭೂತಗಳಿಗೆ ಅವನ್ನ ಹಂಚಿಕೊಡ್ತಾನೆ. ಅದ ಇದರ ಒಂದು ತಾತ್ಪರ್ಯ. ಅವಾಗ ಏನಾಕತಿ ಅಂತಂದ್ರೆ, ಹಂಗೆ ಮಾಡಿದ ಅವನ ತನ್ನ ಹೆಗಲ ಮ್ಯಾಗಿದ್ದಂಥ ಬಿಳಿ ಕಂಬಳಿನ ಸಿದ್ಧಾರೂಢರಿಗೆ ಹೊಸ್ತಾನ. ಸಿದ್ಧಾರೂಢರಿಗೆ ಹೊಚ್ಚಿದ ಕೂಡಲೇನ ಹೊಚ್ಚೆ ಪಲ್ಲಕ್ಕಿ ಮ್ಯಾಗ ಸಿದ್ಧಾರೂಢರನ್ನ ಕುಂಡ್ರಿಸ್ತಾನೆ. ಕುಂಡ್ರಿಸಿದಾಗ ಅಲ್ಲಿ ಏನು ಚಮತ್ಕಾರ ನಡೀತೈತೆ ಅಂದ್ರೆ, ಹೊತ್ತವರು ಕುಂತವರು ಎಲ್ಲರೂ ಏನು ಕಾಣ್ತಾರೆ ಉಳ್ದವ್ರಿಗೆ ಅಂತಂದ್ರೆ ನಾಗಲಿಂಗಪ್ಪನ ಕಾಣಕತ್ತಾನ. ಸಿದ್ಧಾರೂಢರು ಕಾಣೋದೇ ಇಲ್ಲ. ಪಲ್ಲಕ್ಕಿ ಮ್ಯಾಗ ಅವ್ರು ಚಟ್ಟಿನ ಪಲ್ಲಕ್ಕಿ ಮ್ಯಾಗ ಕುಂತಾರಂದ್ರೂ ಸಿದ್ಧಾರೂಢರು ಎಲ್ಲರಿಗೆ ಕಾಣೋದಿಲ್ಲ. ಅವ್ರು ಸಹಿತ ನಾಗಲಿಂಗಪ್ಪನ ಸ್ವರೂಪದೊಳಗೆ ಕಾಣಕತ್ತಾರ. ಅವಾಗ ಅಲ್ಲಿದ್ದಂಥ ಒಬ್ಬ ಭಕ್ತ ನಾಗಲಿಂಗಜ್ಜನ ಕೇಳ್ತಾನು, ಯಜ್ಜ ನಮ್ಮ ಅಜ್ಜ ಎಲ್ಲಿ ಹೋದ, ಸಿದ್ಧಾರೂಢ ಎಲ್ಲಿ ಹೋದ ಅಂತೇಳಿ ಕೇಳಿದಾಗ, ಎಲ್ಲ ಕಡೆ ಇರುವಂಥ ಪರಮಾತ್ಮನ ನೀನು ಏನು ಗೊತ್ತು, ನಿನಗೇನು ಗೊತ್ತಾಕೈತಪ್ಪ? ಈಗ ನಿಮ್ಮ ಅಜ್ಜ ಎಲ್ಲಿ ಹೋಗ್ಯಾನಪ್ಪ ಅಂತಂದ್ರೆ ಆಚೆ ಕಡೆ ಓಣ್ಯಾಗ ಗುರ್ಶಾಂತ ಅಂತಕ್ಕಂಥ ಹೆಣ್ಮಗಳಿಗೆ ಜ್ವರ ಬಂದ ಆಕಿ ಸ್ಥಾಯಿ ಸ್ಥಿತಿಗೆ ಬಂದಾಳು. ಅದಕ್ಕೆ ಆಕಿನ ರಕ್ಷಣೆ ಮಾಡೋ ಸಲುವಾಗಿ ಅವ್ನು ಹೋಗ್ಯಾನು. ಈಗ ಆ ಹೆಣ್ಮಗಳು ಆ ಮರಣ ಬಾಧೆಯಿಂದ ಪಾರಾಗಿ ಪಾರಾಗಿ ಬಂದಾಳು. ಅದಕ್ಕೆ ಈಗ ಸದ್ಯ ಏನೈತೆ ಅಂತಂದ್ರೆ ಸಿದ್ಧಾರೂಢರು ಬರ್ತಾರಿಲ್ಲೇ ಅಂತೇಳಿ ಅಂದಾಗ ಎಲ್ಲರ ನಡಕ ಸಿದ್ಧಾರೂಢರು ಕಾಣಕತ್ರಂತ. ಆವಾಗ ಎಲ್ಲರೂ ಆಶ್ಚರ್ಯಪಟ್ಟ ಏನು ಮಾಡ್ತಾರೋ ಅಂತಂದ್ರೆ ಹರ ಹರ ಮಹಾದೇವ ಅಂತೇಳಿ ಅನ್ನುವಂಥ ಘೋಷಣೆ ಮಾಡ್ತಾರೆ. ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂತ ಘೋಷಣೆ ಮಾಡ್ತಾರೆ. ನಾಗಲಿಂಗ ಮಹಾರಾಜ್ ಕಿ ಅಂತೇಳಿ ಘೋಷಣೆ ಮಾಡ್ತಾರೆ. ಹಿಂಗೆ ಮಾಡಿದ ಮ್ಯಾಲ ಏನಾಕತಿ, ಅಲ್ಲಿ ಆ ಗುರುಶಾಂತ ಅಂತಕ್ಕಂಥ ಹೆಣ್ಮಗಳು ಬಂದ ಈ ನಾಗಲಿಂಗಜ್ಜನ ಒಂದು ಮಹಾತ್ಮೆಯಿಂದ ನಾ ಇವತ್ತ ಮರಣದಿಂದ ಪಾರಾಗಿ ಬಂದೇನಿ ಅಂತೇಳಿ ತಿಳ್ಕೊಂಡ ಆ ನಾಗಲಿಂಗಜ್ಜಗೆ ನಮಸ್ಕಾರ ಮಾಡ್ತಾರೆ. ಮಾಡಿದಾಗ ಮುಂದೆ ಏನಾಕತಿ ಅಂದ್ರೆ ಒಬ್ಬ ಜೋಗತಿ ಒಂದು ಕೊಡ ಹೊತ್ಕೊಂಡು ಬರ್ತಿರ್ತಾಳು. ಆವಾಗ ಆ ನಾಗಲಿಂಗಪ್ಪ ಆ ಕೊಡವನ್ನು ನೆಲಕ್ಕೆ ಅಪ್ಪಳಿಸಿ ಏನು ಮಾಡ್ತಾನೋ, ಆಕಿ ಸುತ್ತ ಉದೋ ಉದೋ ಅಂತೇಳಿ ಆ ಜೋಗತಿ ಸುತ್ತ ಐದು ಪ್ರದಕ್ಷಿಣೆ ಹಾಕ್ತಾನೆ. ಇಲ್ಲಿ ನಾವು ಇನ್ನೊಂದು ಏನು ತಿಳ್ಕೊಬೇಕಂತಂದ್ರೆ ನಾಗಲಿಂಗ ಅವತಾರ ಅಂದ್ರೆ ಅದು ಶಕ್ತಿ ಅವತಾರ. ಸ್ವತಃ ಪಾರ್ವತಿ ದೇವಿನ ಆ ನಾಗಲಿಂಗಾಗಿ ಈ ಭೂಮಿ ಮ್ಯಾಗ ಜನ್ಮ ತಾಳಿ ಬಂದ ತನ್ನ ಒಂದು ಮಹಾತ್ಮೆಯನ್ನು ತೋರ್ಸ್ಯಾಳ. ಅದಕ್ಕೆ ನವಲಗುಂದ ನಾಗಲಿಂಗಪ್ಪ ಅಂದ್ರೆ ಸ್ವತಃ ಆದಿಶಕ್ತಿ ಅವತಾರ ಅದು. ಮುಂದೆ ಏನಾಕತಿ ಅಂತಂದ್ರೆ ಆ ನಾಗಲಿಂಗಪ್ಪ ಅಲ್ಲಿಂದ ಧಾರವಾಡಕ್ಕೆ ಹೋಗ್ಬೇಕಂತೇಳಿ ಧಾರವಾಡಕ್ಕೆ ದಾರಿ ಹಿಡ್ಕೊಂಡು ಹೊಕ್ಕಾನ. ಸಿದ್ಧಾರೂಢರು ಯಾರು ಊಟಕ್ಕೆ ಕರೆದಿರ್ತಾರಲ್ಲ ಅವ್ರನ್ನ ಅವ್ರ ಮನೆಗೆ ಹೋಗಿ ಊಟ ಮಾಡ್ತಿರ್ತಾರೆ. ಆವಾಗ ಯಾವ ಮಾಯದಿಂದನೋ ಏನೋ ನಾಗಲಿಂಗಪ್ಪ ಬಂದ ಅಲ್ಲೇ ಪ್ರತ್ಯಕ್ಷ ಆಗಿ ಅವ ಒಂದು ಸಣ್ಣ ಅರ್ವಿ ವ್ಯಾಪಾರಿ ಇರ್ತಾನೆ ಆ ಮನೆಯವ. ಆ ಮನೆಯೊಳಗಿದ್ದಂಥ ಎರಡು ದೋತರ ಗಂಟು ಹೊರಗೆ ತಂದು ಎಲ್ಲರಿಗೂ ಬಡವರಿಗೆ ಹಂಚಕ್ಕೆ ಚಲೋ ಆಕ್ಕನ ನಾಗಲಿಂಗಪ್ಪ. ಆವಾಗ ಆ ಮನೆ ಮಾಲಕ ಅದನ್ನು ನೋಡಿದವನ ಇವ ನನ್ನ ಮನೆ ಹಾಳು ಮಾಡ್ತಾನೋ ಅಂತ ತಿಳ್ಕೊಂಡು ಆ ನಾಗಲಿಂಗಪ್ಪನ ಹೊಡ್ಯಾಕ ಹೊಕ್ಕಾನು. ಅವಾಗ ಸಿದ್ಧಾರೂಢರು ಅಂತಾರು, ಏನು ಮಾಡಾಕತ್ತೀಯೋ ಹುಚ್ಚಾನಿ, ಈಗ ನಿನಗೆ ಲುಕ್ಸಾನ್ ಆದಂಗೆ ಕಂಡ್ರು ಇನ್ನು ವರ್ಷ ತುಂಬೋದ್ರಾಗ ನಿನಗೆ ದೊಡ್ಡ ಜವಳಿ ಅಂಗಡಿ ಸ್ಥಾಪನಾ ಮಾಡುವಂಥ ಬಲ ಬರ್ತೈತಿ, ಅವ್ರಿಗೆ ಮೊದಲು ನಮಸ್ಕಾರ ಮಾಡಂತ ಹೇಳಿದಾಗ ಆ ವ್ಯಾಪಾರಿ ಕ್ಷಮ ಬೇಡಿ ಆ ನಾಗಲಿಂಗಪ್ಪಗೆ ನಮಸ್ಕಾರ ಮಾಡಿದಾಗ ಅವ್ರು ಅಲ್ಲಿಂದಲ್ಲೇ ಅಂತರ್ಧಾನ ಆಕ್ಕಾರ, ಅಂದ್ರೆ ಮಾಯವಾಗಿ ಹೋಕ್ಕಾರ. ಹಿಂಗೆ ಆ ನಾಗಲಿಂಗಪ್ಪ ಮಾಯಾಗಿ ಹೋದ್ಮ್ಯಾಗ ಸಿದ್ಧಾರೂಢರು ಮತ್ತು ಅವರ ಭಕ್ತ ಮಂಡಳಿ ಎಲ್ಲ ಆ ಒಂದು ಭಕ್ತನ ಮನೆಯೊಳಗೆ ಊಟ ಮಾಡಿ ಹೊಳ್ಳೆ ಸಿದ್ಧಾಶ್ರಮಕ್ಕೆ ಬಂದ ಹೊಂದುತ್ತಾರೋ ಅಂತ ಹೇಳುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮಂಗಲ ಮಾಡೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.